ಹಲೋ, ಹಾಯ್, ನಮಸ್ಕಾರ. ಸ್ಟಾರ್ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಋಷಿ. ಕೆಜಿಎಫ್ 3 ಸಿನಿಮಾ ಬರ್ಬೋದು ಅನ್ನೋದು ಈಗಾಗಲೇ ಖಾತ್ರಿಯಾಗಿದೆ. ಆದರೆ ವಿಶೇಷ ಅಂದರೆ ಈ ಸಿನಿಮಾದಲ್ಲಿ ಯಶ್ ಜೊತೆ ಮತ್ತೊಬ್ಬ ಸೂಪರ್ ಸ್ಟಾರ್ ನಟಿಸಲಿದ್ದಾರೆ. ಹಾಗಾದರೆ ಯಾರಾ ಸೂಪರ್ ಸ್ಟಾರ್? ಹೌದು, ಕೆಜಿಎಫ್ ಎಂದೊಡನೆ ಚಿತ್ರಪ್ರೇಮಿಗಳ ಮನದಲ್ಲಿ ಸಿನಿಮಾದ ಹಿನ್ನೆಲೆ ಸಂಗೀತ ಮಾರ್ದನಿಸಲು ಪ್ರಾರಂಭಿಸುತ್ತದೆ. ಈ ಸಿನಿಮಾಕ್ಕೆ ಇದ್ದ ಪವರ್ ಅಂತಹದ್ದು. ಅತ್ಯಂತ ಮಾಸ್ ಕಮರ್ಷಿಯಲ್ ಎಲಿಮೆಂಟ್ಗಳನ್ನು ಬೆಸೆದಿದ್ದ ಕೆಜಿಎಫ್ ಸಿನಿಮಾದ ಮೂರನೇ ಭಾಗ ಬರಲಿದೆ ಎಂಬುದು ಇವಾಗ ಸ್ವತಃ ಹೊಂಬಾಳೆ ಫಿಲಮ್ಸ್ ಖಾತ್ರಿಪಡಿಸಿದೆ. ಆದರೆ ಸುದ್ದಿ ಏನಂದ್ರೆ, ಕೆಜಿಎಫ್ 3 ಸಿನಿಮಾದಲ್ಲಿ ಯಶ್ ಜೊತೆಗೆ ಮತ್ತೊಬ್ಬ ಸೂಪರ್ ಸ್ಟಾರ್ ಇರಲಿದ್ದಾರೆ. ಅವರೇ ತಮಿಳಿನ ಸೂಪರ್ ಸ್ಟಾರ್ ತಲಾ ಅಜಿತ್ ಕುಮಾರ್. ಹೌದು, ಕೆಜಿಎಫ್ 3 ಸಿನಿಮಾದಲ್ಲಿ ಯಶ್ ಜೊತೆಗೆ ಅಜಿತ್ ಸಹ ಇರಲಿದ್ದಾರೆ ಎಂಬ ಸುದ್ದಿ ಜೋರಾಗಿ ಹರಿದಾಡ್ತಾ ಇದೆ. ಈಗಾಗಲೇ ನಿರ್ದೇಶಕ ಪ್ರಶಾಂತ್ ನೀಲ್ ಹಾಗೂ ಹೊಂಬಾಳೆ ಸಂಸ್ಥೆ ಈ ಬಗ್ಗೆ ಅಜಿತ್ ಜೊತೆ ಮಾತಾಡಿದ್ದು, ಅಜಿತ್ ಸಹ ಈ ಸಿನಿಮಾಗೆ ಓಕೆ ಹೇಳಿದ್ದಾರೆ. ಅಸಲಿಗೆ ಅಜಿತ್ ಜೊತೆಗೆ ಪ್ರಶಾಂತ್ ನೀಲ್ ಎರಡು ಸಿನಿಮಾಗಳನ್ನು ಮಾಡಲಿದ್ದಾರೆ. ಅದರಲ್ಲಿ ಒಂದು ಕೆಜಿಎಫ್ 3. ಯಶ್ರ ಕಬ್ಬು ಗಡ್ಡದ ವಿರುದ್ಧ ಅಜಿತ್ರ ಬಿಳಿಗಡ್ಡದ ಕಾಂಬಿನೇಷನ್ ತೆರೆಯ ಮೇಲೆ ಭರ್ಜರಿಯಾಗಿ ರಾರಾಜಿಸಲಿದೆ. ಇದು ಸಾಮಾಜಿಕ ಜಾಲತಾಣದಲ್ಲಿ ಟ್ರೆಂಡ್ ಆಗ್ತಾ ಇದೆ. ಕೆಜಿಎಫ್ 3 ಸಿನಿಮಾದ ಚಿತ್ರೀಕರಣ 2025ರಲ್ಲಿ ಆರಂಭ ಆಗಲಿದೆ. ಇದರ ಜೊತೆ 2026ಕ್ಕೆ ಅಂತ್ಯಕ್ಕೆ ಈ ಸಿನಿಮಾ ಬಿಡುಗಡೆ ಆಗಲಿದೆ. ಅದಕ್ಕೂ ಮುಂಚೆನೆ ಅಜಿತ್ಗಾಗಿ ಒಂದು ಸಿನಿಮಾವನ್ನ ಪ್ರಶಾಂತ್ ನೀಲ್ ನಿರ್ದೇಶನ ಮಾಡಲಿದ್ದಾರೆ. ಅಜಿತ್ ಪ್ರಸ್ತುತ ವಿಡಾಮುಯರ್ಚಿ ಹಾಗೂ ಗುಡ್ ಬ್ಯಾಡ್ ಅಗ್ಲಿ ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದಾರೆ. ವಿಡಾಮುಯರ್ಚಿ ಸಿನಿಮಾದ ಚಿತ್ರೀಕರಣ ಬಹುತೇಕ ಮುಗಿಯುವ ಹಂತದಲ್ಲಿದೆ. ಗುಡ್ ಬ್ಯಾಡ್ ಅಗ್ಲಿ ಸಿನಿಮಾದ ಚಿತ್ರೀಕರಣ ಈಗಾಗಲೇ ಪ್ರಾರಂಭವಾಗಿಬಿಟ್ಟಿದೆ. ಈ ಎರಡೂ ಸಿನಿಮಾನ ಮುಗಿಸಿದ ನಂತರ ನೀಲ್ ಜೊತೆಗಿನ ಸಿನಿಮಾ ಆರಂಭವಾಗ್ತಿದೆ. ಇನ್ನು ಯಶ್ ಟಾಕ್ಸಿಕ್ ಸಿನಿಮಾದ ಚಿತ್ರೀಕರಣದಲ್ಲಿ ಬ್ಯುಸಿ ಆಗ್ತಾ ಇದ್ದಾರೆ. ಅದಾದ ಬಳಿಕ ಅವರು ರಾಮಾಯಣ ಸಿನಿಮಾ ಮುಗಿಸಬೇಕಾಗಿದೆ. ಅದರ ಬಳಿಕ ಅವರು ಕೆಜಿಎಫ್ 3 ಸಿನಿಮಾದಲ್ಲಿ ತಮ್ಮನ್ನ ತೊಡಗಿಸಿಕೊಳ್ಳಲಿದ್ದಾರೆ. ಕೆಜಿಎಫ್ 3ನಲ್ಲಿ ಅಜಿತ್ ಇರಲಿದ್ದಾರೆ ಎಂಬ ಸುದ್ದಿ ಟ್ವಿಟರ್ ತುಂಬೆಲ್ಲ ಟ್ರೆಂಡ್ ಆಗ್ತಾ ಇದ್ದು, ಯಶ್ ಅಭಿಮಾನಿಗಳು ಹಾಗೂ ತಲಾ ಅಜಿತ್ ಅಭಿಮಾನಿಗಳ ಖುಷಿಗೆ ಪಾರವೇ ಇಲ್ಲದಂತಾಗಿದೆ. ಹೊಂಬಾಳೆ ಫಿಲಮ್ಸ್ ಈ ಸುದ್ದಿಯನ್ನು ಖಾತ್ರಿಗೊಳಿಸಿದಲ್ಲದೆ ಅಜಿತ್ ಹಾಗೂ ಯಶ್ ಒಟ್ಟಿಗೆ ನಟಿಸೋದು ಬಹುತೇಕ ಖಾತ್ರಿಯಾಗಿದೆ. ಈ ಸಿನಿಮಾಗಳ ಎಲ್ಲ ವಿಷಯಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.